ಪೊಲೀಸ್ ಠಾಣೆ ಸುತ್ತಮುತ್ತಲಿನ ಪ್ರದೇಶ ಹಸಿರು ವಾತಾವರಣದಿಂದ ಕೂಡಿದರೆ ಒತ್ತಡದಲ್ಲಿ ಕಾರ್ಯನಿರ್ವಹಿಸುವ ನಮಗೆಲ್ಲ ಒಂದು ಉತ್ತಮವಾದ ವಾತಾವರಣ ನಿರ್ಮಾಣವಾಗುತ್ತದೆ ಎಂದು Challakere ಡಿವೈಎಸ್ಪಿ ಬಿಟಿ ರಾಜಣ್ಣ ಹೇಳಿದ್ದಾರೆ.
ಪೊಲೀಸ್ ಅಧೀಕ್ಷಕರ ಸಾಹೇಬರ ಸೂಚನೆ ಮೇರೆಗೆ ಎಲ್ಲರೂ ಸಹ ಎಲ್ಲರೂ ಒಂದೊಂದು ಗಿಡ ಹಾಕಿದ್ರಲ್ವ, ಎಲ್ಲರೂ ಒಂದೊಂದು ಗಿಡ ಹಾಕಿ ಎಲ್ಲರೂ ಆ ಗಿಡದ ಜವಾಬ್ದಾರಿಯನ್ನು ಎಲ್ಲರೂ ವಹಿಸ್ಕೊಂಡಿದ್ದಾರೆ. ಸುತ್ತ ಗ್ರೀನರಿ ಮಾಡಬೇಕು, ಬಂದಂತಹ ಸಾರ್ವಜನಿಕರಿಗೆ ಕೂರ್ಲಿಕ್ಕೆ ನೆರಳಾಗಬೇಕು. ಮತ್ತೆ ಇಲ್ಲಿ ಸ್ವಲ್ಪ ಪಕ್ಷಿಗಳು ಸಹ ಬೆಳಿಗ್ಗೆ ಹೊತ್ತು ಸಂಜೆ ಹೊತ್ತು ಸೌಂಡ್ ಮಾಡ್ತಾ ಇದ್ರೆ ಇಲ್ಲಿನ ಒತ್ತಡಕ್ಕೆ ಕೆಲಸ ಸಿಕ್ಕಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೆ ಮನಸ್ಸು ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ. ಮತ್ತೆ ಅವಕ್ಕೆ ಆರೈಕೆ ಮಾಡ್ತಾ ಇದ್ರೆ, ನೀರು ಹಾಕ್ತಾ ಇದ್ರೆ, ಗೊಬ್ಬರ ಹಾಕ್ತಾ ಇದ್ರೆ, ಬೆಳೆಸ್ತಾ ಇದ್ರೆ ನೋಡ್ ನೋಡ್ತಾ ನಮ್ದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಪರಿಸರ ಚೆನ್ನಾಗಿರ್ತದೆ. ಪರಿಸರ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ನಾವು ಚೆನ್ನಾಗಿದ್ರೆ ಇಲ್ಲಿ ಬರ್ತಕ್ಕಂಥವ್ರು ಎಲ್ಲರೂ ಸಹ ಖುಷಿಯಿಂದ ಬಂದು ಖುಷಿಯಿಂದ ಅವ್ರ ಸಮಸ್ಯೆನ ಇತ್ಯರ್ಥಪಡಿಸ್ಕೊಂಡು ಹೋಗ್ತಾರೆ. ಅದೇ ಉದ್ದೇಶ.
ನಗರದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ನಗರದ ಠಾಣೆಯ ಮುಂಭಾಗದಲ್ಲಿ ಗಿಡ ನೆಟ್ಟು ನೀರು ಹಾಕಿ ನಂತರ ಅವರು ಮಾತನಾಡಿ, ವಿಶ್ವ ಪರಿಸರ ದಿನಾಚರಣೆ ದಿನ ಬರೀ ಗಿಡಗಳನ್ನ ಹಾಕಿದರೆ ಸಾಲದು, ಹಾಕಿದಂತಹ ಗಿಡಗಳನ್ನ ಜವಾಬ್ದಾರಿ ಹೊತ್ತು ಬೆಳೆಸುವ ಕಾರ್ಯ ಮಾಡಬೇಕು. ಈಗಾಗಲೇ ಗಿಡ ಮರಗಳಿಲ್ಲದೆ ಪ್ರಾಣಿಗಳು ಪಕ್ಷಿಗಳು ನಶಿಸಿ ಹೋಗುತ್ತವೆ. ಠಾಣೆಯ ಸುತ್ತಮುತ್ತ ಗಿಡಮರಗಳನ್ನ ಬೆಳೆಸಿದರೆ ಪಕ್ಷಿಗಳು ಬಂದು ಕುಳಿತುಕೊಂಡು ಆಶ್ರಯ ಪಡೆದುಕೊಳ್ಳುತ್ತವೆ. ಜೊತೆಗೆ ಹಕ್ಕಿ ಪಕ್ಷಿಗಳ ಕಲರವ ನಮಗೆ ಹಿಂಪು ನೀಡುವುದರ ಜೊತೆಗೆ ಕೆಲಸದ ಒತ್ತಡದಲ್ಲಿರುವ ನಮಗೆಲ್ಲ ಪಕ್ಷಿಗಳ ಕಲರವ ಉತ್ತಮ ವಾತಾವರಣ ನಿರ್ಮಾಣ ಮಾಡುತ್ತದೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರದ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಕೆ ಕುಮಾರ್ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ P S I Dareppa Balappa Dodmani, A S I Doddathimmaiah Ravi, police ಪೇದೆಗಳಾದ ವಸಂತ್ ಕುಮಾರ್, ಶಂಕ್ರು, ಮಂಜುನಾಥ, ಲಕ್ಷ್ಮಿ, ಚೈತ್ರ, ಶಿವರಾಜ್, ಮಧು, ಮಂಜಣ್ಣ, ಶಿವಾನಂದ ಮಡಿವಾಳ ಇತರರು ಇದ್ದರು.